ಇವತ್ತಿನ ವಿಡಿಯೋದಲ್ಲಿ ನಾನು ಕೂಡ ಇವತ್ತು ಒಂದು ಮಾಂಗಲ್ಯ ಚೈನ್ ಬಗ್ಗೆ ಒಂದಿಷ್ಟು ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ನಾನು ಹಿಂದೆ ಒಂದು ಮಾಂಗಲ್ಯ ಚೈನ್ ಬಗ್ಗೆ ವಿಡಿಯೋ ಮಾಡಿದ್ದೆ, ಅದು ಸುಮಾರು ವರ್ಷದ ಹಿಂದಿನ ಒಂದು ಮಾಂಗಲ್ಯ ಚೈನು. ಆದರೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಸದ್ಯದ ಈಗ ಅಷ್ಟೇ ಮಾಡಿಸಿರುವಂತಹ ಮಾಂಗಲ್ಯ ಚೈನು. ಈಗ ಯಾವ ಒಂದು ಡಿಸೈನ್ ಟ್ರೆಂಡಿಂಗಾಗಿ ಹೋಗ್ತಾ ಇದೆಯಲ್ಲ, ಬೇರೆ ಬೇರೆ ಡಿಸೈನ್ಗಳು ಬಂದಿದೆ, ಸುಮಾರು ಡಿಸೈನ್ಸ್ ಬಂದಿದೆ. ಆದರೆ ನಾನೀಗ ಸ್ವಲ್ಪ ಜಾಸ್ತಿ ಎಲ್ಲರೂ ತೊಗೋತಾ ಇರುವಂಥ ಡಿಸೈನ್ ಬಗ್ಗೆ ಒಂದಷ್ಟು ಡೀಟೇಲ್ ಕೊಡ್ತಾ ಇದ್ದೀನಿ. ಈ ತ ಮಾಂಗಲ್ಯ ಚೈನು, ಈ ಮಾಂಗಲ್ಯ ಚೈನು ನನ್ನ ಅಣ್ಣನ ಹೆಂಡತಿ ಅವ್ರದ್ದು, ನನ್ನ ಅತ್ತಿಗೆಯವ್ರದ್ದು.
ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಶೇರ್ ಮಾಡಿ. ಯಾರನ್ನ ಹೊಸದಾಗಿ ಮಾಂಗಲ್ಯ ಚೈನ್ ಮಾಡಿಸ್ಕೊತಾ ಇದ್ದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವರಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹೊಸ ಹೊಸ ವೀಡಿಯೋಸ್ ಮಾಡೋಕ್ಕೆ ಹುರುಪ್ ಬ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಹುರುಪ್ ಬರುತ್ತೆ, ಹಾಗೆ ಒಂದು ಸಪೋರ್ಟ್ ಸಿಗುತ್ತೆ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಎಲ್ಲ ಹೊಸ ಕನ್ನಡ ಯೂಟ್ಯೂಬರ್ಸ್ಗಳಿಗೆ ಎಲ್ಲರಿಗೂ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಮಾಂಗಲ್ಯ ಚೈನ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಮಾಂಗಲ್ಯ ಚೈನು ಸದ್ಯದಲ್ಲೇ ಮಾಡಿಸಿದ್ದು, ಹಾಗಾಗಿ ಇದ್ರ ಬಗ್ಗೆ ಒಂದು ಸ್ವಲ್ಪ ನೋಡೋಕೆ ಚೆಂದ ಇದೆ, ಹೊಸ ಹೊಸ ಡಿಸೈನು. ಹಾಗಾಗಿ ಈ ಚ ಮಾಂಗಲ್ಯ ಚೈನ್ ಬಗ್ಗೆ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೀವು ನೋಡತ್ತೀರಲ್ಲ, ಮಾಂಗಲ್ಯ ಚೈನು ಒಂಥರ ಏನು ಹಗ್ಗದ ಮಾಟ ಅಂತ ಕರೀತಾರೆ. ಇದು ಬಾಕ್ಸ್ ಮಾಟ ಅಲ್ಲ, ಇದು ಹಗ್ಗದ ಮಾಟದಲ್ಲಿ ಮಾಡಿಸಿದಂಥ ಮಾಂಗಲ್ಯ ಚೈನು. ನೀವು ನೋಡ್ತಾ ಇದ್ದೀರ ನೋಡಿ, ಇದು ಟೋಟಲು ನಲವತ್ತೆಂಟು ಗ್ರಾಮಲ್ಲಿ ಆಗಿದೆ. ಅಂದರೆ ನಾಲ್ಕು ನಾಲ್ಕೂವರೆ ತೊಲೆ ಮೇಲೆ ಒಂದು ಮೂರು ಗ್ರಾಮ್ ಎಕ್ಸ್ಟ್ರಾ. ಈಗ ಹತ್ತತ್ರ ಒಂದು ಮೂರು ಲಕ್ಷದಲ್ಲಿ ಆಗಿದೆ ಅಂತ ಅನ್ಕೋತೀನಿ ನಾನು ಇದನ್ನು. ಈಗಿನ ರೇಟ್ ನೋಡಿದ್ರೆ ಒಂದು ವರ್ಷ ಆಯಿತು ಅನ್ ಅನ್ಕೋತೀನಿ ಮಾಡಿಸಿ, ರೀಸೆಂಟಾಗೆ ಮಾಡಿಸಿದ್ದು. ನೋಡ್ತಾ ಇದ್ದೀರಲ್ಲ, ಡಿಸೈನು ಅಷ್ಟೇ ಹೊಸ ಡಿಸೈನು, ಕರಿಮಣಿ ಎಲ್ಲ ಹಾಕಿದ್ದಾರೆ, ಆಮೇಲೆ ಹವಳು ಹವಳ ಹಾಕಿದ್ದಾರೆ. ಇದ್ರ ಎಳೆ ನೋಡಿ ಫ್ರೆಂಡ್ಸ್, ಎಷ್ಟು ದಪ್ಪ ಇದೆ ಅಲ್ಲ. ನಾವು ಕೊಳ್ಳಲ್ಲಿ ಖಾಲಿ ಚೈನ್ ಹಾಕೋತೀವಲ್ಲ, ಲಾಕೆಟ್ ಹಾಕಿಸಿ ಚೈನ್ ಹಾಕೋತೀವಲ್ಲ, ಆ ಥರ ಇದೆ ಚೈನು. ನೋಡಿ ಎಷ್ಟು ದಪ್ಪ ಕಟ್ಟು ಮಾಡಿಸಿದ್ದಾರೆ. ಆಮೇಲೆ ಮಧ್ಯದಲ್ಲಿ ಕರಿಮಣಿ ಹಾಕಿರೋದು ನೋಡಿ, ಇದು ಒಂಥರ ಹೊಸ ಡಿಸೈನು. ಇದು ನನಗೆ ಭಾಳ ಇಷ್ಟ ಆಯಿತು, ಹೊಸದಾಗಿ ಬಂದಿದೆ ಅನ್ಕೋತೀನಿ ನಾನು. ಅಚ್ಚುಕಟ್ಟಾಗಿ ಕರಿಮಣಿನ ಚಿಕ್ಕ ಚಿಕ್ಕದಾಗಿರೋ ಕರಿಮಣಿನ ಹಾಕ್ಸಿದ್ದಾರೆ, ಬಾಕ್ಸ್ ಮಾಟ ಇಡ್ಸಿದ್ದಾರೆ ಎಂಡಲ್ಲಿ. ನನಗೆ ಇದು ಮಧ್ಯದಲ್ಲಿ ಕರಿಮಣಿ ದೊಡ್ಡ ದೊಡ್ಡದಾಗಿ ಹಾಕಿ ಕೈ ಬಿಟ್ಬಿಡ್ತಾರೆ, ಬಟ್ ಇಲ್ಲಿ ಎಷ್ಟು ಚೆಂದ ಅದನ್ನು ಒಂಥರ ಚೈನ್ ಥರ ಮಾಡಿದ್ದಾರೆ. ಮಾಡಿ ನೀಟಾಗಿ ಎಷ್ಟು ಮಾಂಗಲ್ಯ ಚೈನಿಗೆ ಲುಕ್ ಬರೋ ಥರ ಮಾಡಿಸಿದ್ದಾರೆ ನೋಡಿ. ಮಧ್ಯದಲ್ಲಿರೋ ಮಾಂಗಲ್ಯಗಳು ಎರಡು, ಅದ್ರ ಮೇಲೂ ಡಿಸೈನ್ ಇದೆ.
ಮಧ್ಯದಲ್ಲಿ ಬಂಗಾರ ತಂತಿನೇ ಹಾಕ್ಸಿದ್ದಾರೆ ಅನ್ಕೋತೀನಿ ನಾನು. ಈ ಇದು ಈ ಥರ ಮಾಡಿಸೋದ್ರಿಂದ ನಿಜವಾಗ್ಲೂ ಭಾಳ ದಿನ ಬಾಳಿಕೆ ಬರುತ್ತೆ. ನಾನು ಬಾಕ್ಸ್ ಮಾಟ ಈ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ನಿಮಗೆ ತೋರಿಸಿದ್ದೆ, ಅದು ಕೂಡ ಇದೇ ಥರ ಇರುವಂಥ ಒಂದು ಮಾಂಗಲ್ಯ ಚೈನು. ಬಾಕ್ಸ್ ಮಾಟ ಮಾಡಿಸೋದ್ರಿಂದ ಜಾಸ್ತಿ ದಿನ ಬಾಳಿಕೆ ಬರಲ್ಲ ಅಂತ ನಾನು ಅನ್ಕೋತೀನಿ. ಅದು ಸ್ವಲ್ಪ ಬೇಗ ಬೇಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆದರೆ ಈ ಥರ ಮಾಡಿಸೋದ್ರಿಂದ ನಾವು ಇನ್ನೂ ಕಡಿಮೆ ಏನು ಗ್ರಾಮ್ನ ಹಾಕಿಬಿಟ್ಟು ಈ ಥರ ಮಾಡಿಸೋದು ಒಳ್ಳೆಯದು. ಯಾಕಂದರೆ ಇದು ಭಾಳ ದಿನ ಬಾಳಿಕೆ ಬರುತ್ತೆ, ಆಮೇಲೆ ಕಟ್ಟಾಗೋ ಚಾನ್ಸಸ್ ಭಾಳ ಕಡಿಮೆ ಇರುತ್ತೆ. ನಾವು ಹೆಂಗೆ ನೋಡ್ಕೋತೀವಿ ಆದಷ್ಟು ಭಾಳ ದಿನವೇ ಮಾಡ್ಬೋದು. ನಾನು ನಿಮಗೆ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಅದು ಆಲ್ಮೋಸ್ಟ್ ಹದಿನೈದು ವರ್ಷ ಆಗೋಗಿದೆ. ಆದರೂ ನಿಜವಾಗ್ಲೂ ಈಗ ಮೊನ್ನೆ ಮೊನ್ನೆ ತೊಗೊಂಡಿದ್ದಾರೆ ಅನ್ನೋ ಥರ ಇಟ್ಕೊಂಡಿದ್ದಾರೆ ಆ ಮಂಗಲ್ಯ ಚೈನು. ಅದಕ್ಕೆ ಈ ಥರನೇ ಮಾಡಿಸೋದು ಒಳ್ಳೆಯದು. ಆಮೇಲೆ ನೀವು ನೋಡ್ತಾ ಇರ್ಬೋದು ಲಾಸ್ಟಲ್ಲಿ ಒಂಥರ ಚೈನ್ ಥರ ಕೊಂಡಿ ಥರ ಮಾಡಿಸಿ ಹಾಕೋ ಚ ಎಲ್ಲರೂ ಹಾಕೋದು ಸಾಮಾನ್ಯ. ಆದರೆ ಇಲ್ಲಿ ನೋಡಿ ಇದು ಒಂಥರ ಹೊಸದಾಗಿ ಮಾಡಿಸಿದ್ದಾರೆ. ಮಧ್ಯದಲ್ಲಿ ಈ ಥರ ಒಂದು ರೌಂಡ್ ಶೇಪ್ ಇಡಿಸಿ ಆ ಕಡೆ ಈ ಕಡೆ ಫಿಟ್ ಮಾಡಿಸಿದ್ದಾರೆ. ಇದು ಒಂದು ಹೊಸದಾಗಿ ಅಂತ ಅನ್ಕೋತೀನಿ ನಾನು. ಚೈನ್ ಮಾಡಿಸಿ ಕೊಂಡು ಏನು ಕೊಂಡಿ ಚೈನ್ ಮಾಡಿಸಿ ಹಾಕೋದು ಕಾಮನ್ನು, ಬಟ್ ಈ ಥರ ಮಾಡಿಸೋದು ಇದು ಹೊಸದಾಗಿ ಮಾಡಿಸಿದ್ದಾರೆ ಈ ಥರ ಎಲ್ಲ ಈಗ. ಆಮೇಲೆ ಮಧ್ಯದಲ್ಲಿರೋದು ನನಗಿದು ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆಂದ ಮಾಡಿಸಿದ್ದಾರೆ. ಕರಿಮಣಿನೂ ಅದು ಕ್ಲಿಯರಾಗಿ ನೋಡಿದಾಗಲೇ ಹತ್ತಿರದಿಂದ ಗೊತ್ತಾಗುತ್ತೆ ಕರಿಮಣಿ ಹಾಕ್ಸಿದ್ದೀವಿ ಅಂತೇಳಿ. ಭಾಳ ಚೆಂದ ಇದೆ, ನನಗಂತೂ ಭಾಳ ಇಷ್ಟ ಆಯಿತು ಮಾಂಗಲ್ಯ ಚೈನು. ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಯಾರೇ ಹೊಸದಾಗಿ ಮಾಂಗಲ್ಯ ಚೈನ್ ಮಾಡಿಸ್ತಾ ಇದ್ದರೆ ಮಧ್ಯದಲ್ಲಿ ಏನು ಚೈನನ್ನು ಈ ಥರ ಮಾಡಿಸಿ ಬಾಕ್ಸ್ ಟೈಪ್ ಚೈನ್ ಮಾಡಿಸೋದ್ರಿಂದ ಜಾಸ್ತಿ ದಿನ ಬಾಳಿಕೆ ಬರೋಲ್ಲ ಅಂತ ನಾನು ಅನ್ಕೋತೀನಿ. ಈ ಥರ ಮಾಡಿಸೋದ್ರಿಂದ ನಾವು ಬಂಗಾರನ ಸ್ವಲ್ಪ ಸೇಫಾಗಿ ನೋಡಿಕೊಂಡ್ರೆ ಆಲ್ಮೋಸ್ಟ್ ಭಾಳ ಭಾಳ ವರ್ಷಗಳ ಕಾಲ ಯೂಸ್ ಮಾಡ್ಬೋದು. ಮಧ್ಯದಲ್ಲಿರೋದು ನೋಡಿ ಹೇಗಿದೆ, ನನಗಿದು ಭಾಳ ಇಷ್ಟ ಆಯಿತು. ಮೂರು ಗುಂಡು ಹಾಕ್ಸಿದ್ದಾರೆ, ಮಧ್ಯದಲ್ಲಿ ಎರಡು ಮಾಂಗಲ್ಯ, ಸೈಡು ಹವಳಗಳನ್ನು ಹಾಕ್ಸಿದ್ದಾರೆ. ಹಳೆ ಕಾಲದ್ದು ಹೊಸ ಕಾಲದ್ದು ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಈಗ ಈಗ ಸದ್ಯಕ್ಕೆ ಯಾವ ಥರ ನಡೀತಾ ಇದೆ ಆ ಥರ ಮಾಂಗಲ್ಯ ಚೈನನ್ನು ರೆಡಿ ಮಾಡಿಸಿದ್ದಾರೆ. ನಿಮ್ಗೆ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ ಬರತೈತಲ್ಲ, ಅದು ಮೋಟ್ರ್ ಹಚ್ಚಿದ್ದಾರೆ, ನೀರು ಬಂದಿದೆ, ಅದಕ್ಕೋಸ್ಕರ ಸೌಂಡ್ ಕೇಳ್ತಾ ಇದೆ, ಏನು ಅನ್ಕೋಬೇಡಿ. ಹೇಗೆ ಅನಿಸ್ತು ಫ್ರೆಂಡ್ಸ್ ಈ ಮಾಂಗಲ್ಯ ಚೈನ್ ಡಿಸೈನ್ ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಡೈಲಿ ನನ್ನ ವ್ಲಾಗ್ಸ್ಗಳು ಬರುತ್ತೆ, ಒಳ್ಳೊಳ್ಳೆ ಕಂಟೆಂಟ್ ಇರೋ ವೀಡಿಯೋಸ್ಗಳನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನೋಡೋರು. ಹಾಗೆ ಯಾ ಶೇರ್ ಮಾಡಿ, ಯಾರನ್ನ ಹೊಸದಾಗಿ ಮಾಂಗಲ್ಯ ಚೈನ್ ಮಾಡಿಸ್ಕೊಳ್ಳೋರಿಗೆ ಒಂದು ಐಡಿಯಾ ಬರುತ್ತೆ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಅಲ್ಲಿ ತನಕ ಬಾಯ್, ನಮಸ್ಕಾರ.